ಒಗಟನ್ನು ಬಿಡಿಸಬಲ್ಲಿರಾ? ಒಂದು ಒಗಟಿನಲ್ಲಿ ಎಷ್ಟೆಲ್ಲ ಅರ್ಥ ಅಡಗಿದೆ. ಒಗಟನ್ನು ಬಿಡಿಸಲು ಪ್ರಾರಂಭಿಸಿ.
ಕರಿ ಕಂಬಳಿ ನೆಂಟ ರಾತ್ರಿಲಿ ಹೊಂಟ, ಹಾಗಾದರೆ ನಾನ್ಯಾರು ಹೇಳಬಲ್ಲಿರಾ? ಹೆಗ್ಗಣದ ಮೇಲ್ಭಾಗ ಕರಿ ಕಂಬಳಿ ಥರ ಇದೆ. ರಾತ್ರಿಯಲ್ಲಿ ಹೊಂಟ ಅಂದರೆ ಇದು ಹೆಚ್ಚಾಗಿ ರಾತ್ರಿ ಹೊತ್ತೇ ಸಂಚಾರ ಮಾಡೋದು. ಹಾಗಾಗಿ ಕರಿ ಕಂಬಳಿ ನೆಂಟ ರಾತ್ರಿಯಲ್ಲಿ ಹೊಂಟ ನಾನ್ಯಾರು ಅಂದರೆ ಈ ಒಗಟಿಗೆ ಉತ್ತರ ಹೆಗ್ಗಣ ಆಗಿರುತ್ತೆ.
ಊರು ಇದೆ ಜನರಿಲ್ಲ, ನದಿ ಇದೆ ನೀರಿಲ್ಲ, ಹಾಗಾದರೆ ನಾನ್ಯಾರು ಹೇಳಬಲ್ಲಿರಾ?
ಊರು ಇದೆ ಜನರಿಲ್ಲ ಅಂದರೆ ಭೂಪಟದಲ್ಲಿ ಸಾವಿರಾರು ಊರಿನ ಹೆಸರುಗಳಿವೆ, ಆದರೆ ಅದರಲ್ಲಿ ಜನರು ಇರೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಭೂಪಟದಲ್ಲಿ ನದಿಗಳ ಹೆಸರುಗಳಿವೆ, ಆದರೆ ಆ ನದಿಯಲ್ಲಿ ನೀರಿಲ್ಲ. ಹಾಗಾಗಿ ಊರಿದೆ ಜನರಿಲ್ಲ, ನದಿ ಇದೆ ನೀರಿಲ್ಲ, ಈ ಒಗಟಿಗೆ ಸರಿಯಾದ ಉತ್ತರ ಭೂಪಟ ಆಗಿರುತ್ತೆ.
ಬಾಯಲ್ಲಿ ಹಲ್ಲಿಲ್ಲ, ಮೈಯಲ್ಲಿ ಶಕ್ತಿ ಇಲ್ಲ, ತಲೆಯಲ್ಲಿ ಕೂದಲಿಲ್ಲ, ಆದರೂ ಎಲ್ಲರನ್ನು ಕಾಡುತ್ತೇನೆ, ಹಾಗಾದರೆ ನಾನು ಯಾರು ಹೇಳಬಲ್ಲಿರಾ?
ಬಾಯಲ್ಲಿ ಹಲ್ಲಿಲ್ಲ ಅಂದರೆ ಸೊಳ್ಳೆಗೆ ಹಲ್ಲೇ ಇರೋದಿಲ್ಲ. ಮೈಯಲ್ಲಿ ಶಕ್ತಿ ಇಲ್ಲ ಅಂದರೆ ಅದು ಒಂದು ಚಿಕ್ಕ ಕೀಟ, ಹಾಗಾಗಿ ಅದಕ್ಕೆ ಶಕ್ತಿ ಇರೋದಿಲ್ಲ. ಹಾಗೂ ತಲೆಯಲ್ಲಿ ಕೂದಲಿಲ್ಲ, ಎಲ್ಲರನ್ನು ಕಾಡುತ್ತದೆ ಅಂದರೆ ಎಲ್ಲರನ್ನು ಕಚ್ಚುವ ಒಂದು ಕೀಟ ಸೊಳ್ಳೆ ಆಗಿದೆ. ಹಾಗಾಗಿ ಈ ಒಂದು ಒಗಟಿಗೆ ಸರಿಯಾದ ಉತ್ತರ ಸೊಳ್ಳೆ ಆಗಿರುತ್ತೆ.